Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಅದರಲ್ಲೂ ಲಕ್ಷ್ಮಿಗೆ ತುಂಬ ಇಷ್ಟವಾದ ಸ್ಥಳ ಹಲವಾರು ಜಾಗಗಳಿದ್ದಾವೆ. ಅದರಲ್ಲಿ ತುಂಬ ಇಷ್ಟವಾದ ಜಾಗ ಒಬ್ಬ ಪ್ರತಿ ಮಹಿಳೆಯ ಆ ಒಂದು ಮಾಂಗಲ್ಯ ವೃದ್ಧಿಗೆ, ಅತಿ ಮುಖ್ಯವಾಗಿ ಆರೋಗ್ಯ ವೃದ್ಧಿಗೆ, ಅತಿ ಮುಖ್ಯವಾಗಿ ನೆಮ್ಮದಿ ವೃದ್ಧಿಗೆ, ಸಮಾಧಾನ ವೃದ್ಧಿಗೆ ಒಂದು ಅದ್ಭುತವಾದ ಸಂಕಲ್ಪ ಹೇಳ್ಕೊಡ್ತಾನೆ. ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಬೆಳಿಗ್ಗೆ ಒಂದು 5, 5:30 ಅಷ್ಟರಲ್ಲಿ ಸ್ನಾನ ಮಾಡಿ ತುಳಸಿ ಗಿಡಕ್ಕೆ ಒಂದೆರಡು ಸ್ಪೂನ್ ಹಾಲು ಹಾಕಿ ಅಲ್ಲಿ ದೀಪ ಹಚ್ಚಿ ಅಲ್ಲೊಂದು ಧೂಪವಿಟ್ಟು ಅಲ್ಲೊಂದು ಪುಟ್ಟ ತುಪ್ಪದ ನೈವೇದ್ಯವನ್ನು ಯಾರು ಇಡುತ್ತಾ ಬರುತ್ತಾರೋ ಒಂದು ಕಡಿಮೆ ಎಂದರು ಒಂದು 180 ದಿನ ಬೆಳಿಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ, ಮಧ್ಯದಲ್ಲಿ ಏನೋ ಒಂದು ಪರವಾಗಿಲ್ಲ, ಮನೆಯವರಿದ್ದಾರೆ ಮಾಡ್ಕೋತಾರೆ, ಮಕ್ಕಳಿದ್ರೆ ಪರವಾಗಿಲ್ಲ, ಅತ್ತೆನೋ ಅತ್ತಿಗೇನೋ ಪರವಾಗಿಲ್ಲ, ಯಜಮಾನರು ಇಡಬಹುದು, ತದ್ದೆ ಅನ್ನೋದೇನಿಲ್ಲ, ಯಜಮಾನರೂ ಇಡಬಹುದು. ನಮಗ್ ಲಕ್ಷ್ಮಿ ನಿಲ್ತಿಲ್ಲ, ನಮಗ್ ಲಕ್ಷ್ಮಿ ನಿಂತ್ಕೋತಿಲ್ಲ, ನಮಗ್ ಲಕ್ಷ್ಮಿ ಸೌಭಾಗ್ಯ ಇಲ್ಲ, ನಮ್ಮ ಮನೆಯಲ್ಲಿ ಲಕ್ಷ್ಮಿ ನೈವೇದ್ಯ ಇಲ್ಲ, ಲಕ್ಷ್ಮೀ ಪೂಜೆ ಇಲ್ಲ, ಲಕ್ಷ್ಮೀ ಸಂಕಲ್ಪ ಇಲ್ಲ, ನಮ್ಗೆ ಯಾರಿಗೂ ಲಕ್ಷ್ಮಿ ಒಲಿ ಅಲ್ವಾ, ಅದೆಲ್ಲ ಪಕ್ಕಕ್ಕೆ ಸರಿ. ಮಾಡುವ ಕೆಲಸದ ಮೇಲೆ ಏಕಾಗ್ರತ, ಧ್ಯಾನ, ಪೂಜಾ, ಸಂಕಲ್ಪ, ಅದರ ಮೇಲೆ ಏಕಾಗ್ರತೆಯಿಂದ ಹೋದ್ರೆ ಎಲ್ಲ ಬರುತ್ತೆ. ಅದಕ್ಕೆ ಮೊದಲು ದೈವ ಒಲವು ಸಿಗಬೇಕು, ದೈವ ಬಲವೂ ಇರಬೇಕು. ತುಂಬಾ ಜನ ಹೇಳ್ತಿರ್ತಾರೆ, ಗುರುಗಳೇ ಇಷ್ಟು ಪ್ರಯತ್ನ ಮಾಡ್ತಿದ್ದೀವಿ, ಇಷ್ಟು ಪೂಜೆಗಳು ಮಾಡ್ತಿದ್ದೀವಿ, ಇಷ್ಟು ಸಂಕಲ್ಪಗಳು ತಗೋತಿದ್ದೀವಿ, ನಮ್ಗೆ ಆಗ್ತಾನೆ ಇಲ್ಲ, ಎಷ್ಟು ಪರಿಶ್ರಮ ಮಾಡಿದ್ರು ಲಕ್ಷ್ಮಿ ದುಡಿದಿದ್ದು ನಿಲ್ಲುತ್ತಿಲ್ಲ. ಮುಖ್ಯವಾಗಿ ನಮ್ಮ ಲಕ್ಷ್ಮಿ ಅರ್ಥ ಮಾಡ್ಕೋತಿಲ್ಲ, ನಮ್ಮನೆ ಮಹಾಲಕ್ಷ್ಮಿಯರ ಅರ್ಥನೇ ಮಾಡ್ಕೋತಿಲ್ಲ, ನಮ್ಮನೆ ಮಹಾಲಕ್ಷ್ಮಿಯರ ಕಣ್ಣೀರಲ್ಲಿದ್ದಾರೆ. ಒಂದೇನಾದ್ರೂ ತಗೊಂಡ್ರೆ ಒಂದು ನಿಯಮ 108, 37, 21, 16, 11 ಈ ಥರದೊಂದು ಲೆಕ್ಕಾಚಾರಗಳು ಉಂಟು ಮಕ್ಕಳೇ, ಉಂಟು. ಕಡಿಮೆ ಎಂದರು ಒಂದು 21 ಇಲ್ಲ 24 ಶುಕ್ರವಾರವಾದರೂ ಇಲ್ಲ 180 ದಿನ ಬಿಡದೆ ಬೆಳಿಗ್ಗೆ ಒಂದು 4:30ರಿಂದ 5:30 ಒಳಗಡೆ ಸ್ನಾನ ಮಾಡಿ ಅಲ್ಲೊಂದು ತುಳಸಿ ಗಿಡಕ್ಕೆ ಪುಟ್ಟದಾಗಿ ಒಂದು 3 ಸ್ಪೂನ್ ಹಾಲು ಹಾಕಿ, ಚಿಕ್ಕದಾಗಿ ಟೀ ಸ್ಪೂನ್ ಹಾಕಿ ಅಲ್ಲೊಂದು ಅರಿಶಿನ ಕುಂಕುಮ ಇಟ್ಟು, ಅಲ್ಲೊಂದು ಪುಟ್ಟ ದೀಪ ಇಟ್ಟು, ಅಲ್ಲೊಂದು ಚಿಕ್ಕ ನೈವೇದ್ಯ. ಇನ್ನೂ ಶಕ್ತಿ ಇದ್ದರೆ ಒಂದು ಲಕ್ಷ್ಮೀ ದಿಗ್ಬಂಧವನ್ನ ದೇವರ ಮನೆಯಲ್ಲಿ ಕೆಂಪು ಅಕ್ಷತೆಯಲ್ಲಿಟ್ಟು ಅಲ್ಲೊಂದು ತುಪ್ಪದ ನೈವೇದ್ಯ, ಇದನ್ನು ಮಾಡಿ. ನಿಮ್ಮ ಏಕಾಗ್ರತೆಗೆ ಒಂದು ಪುಟ್ಟದಾಗಿ ಪದ್ಮಾವತಿ ಸ್ತೋತ್ರ ಸಿಗುತ್ತೆ ನಿಮಗೆ. ಯೂಟ್ಯೂಬು, ಗೂಗಲ್ ಮಯ ಈಗೆಲ್ಲ ಪದ್ಮಾವತಿ ಸ್ತೋತ್ರ ಇಲ್ಲ, ಲಕ್ಷ್ಮೀ ಸಹಸ್ರನಾಮ ಕೇಳೋದಾದ್ರೂ ಮಾಡಿ. ನಮಗೆ ಹಕಾರಗಳು, ಮಕಾರಗಳು, ಠಕಾರಗಳು, ಢಕಾರಗಳು, ಧಕಾರಗಳು, ಏನೇನೋ ತಪ್ಪುಗಳು ಅಲ್ಲಿ ಇರ್ತದೆ. ನನಗಂತೂ ತುಂಬಾ ಭಯ ಮಂತ್ರಗಳು. ಅದಕ್ಕೆ ನಾನು ಮಾತಾಡುವಾಗ, ಹೇಳುವಾಗ ಅಲ್ಲೊಂದು ಅಪಸ್ವರ ಒಲಿದು ಬಿಟ್ಟರೆ, ಬಂದು ಬಿಟ್ಟರೆ, ತಪ್ಪಾಗಿ ಬಿಟ್ಟರೆ, ತಿಳಿದು ತಿಳಿಯದೆಯೋ ಅಹಂಕಾರದಿಂದ ನಿಮ್ಮನ್ನು ಆ ಒಂದು ಧರ್ಮ ಪ್ರಜ್ಞೆಯಿಂದ ಬಹಿಷ್ಕೃತ ಮಾಡಿಬಿಟ್ಟರೆ ಭಗವಂತ ಮೆಚ್ಚುವುದಿಲ್ಲ. ನೋಡಿ, ಒಳ್ಳೇದು ಹೇಳ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ಒಳ್ಳೇದು ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ತಪ್ಪು ಹೇಳ್ಕೊಡ್ಬಾರ್ದು, ತಪ್ಪು ತಪ್ಪಾಗಿ ಮಾತಾಡಬಾರದು. ನನ್ನ ಭಯ ಅದೇ. ಅದಕ್ಕೆ ನೀವು ಗಮನಿಸಿರ್ತಾರೆ, ಇಷ್ಟು ವರ್ಷಗಳ ನನ್ನ ಒಂದು ಸಾಧನೆಯಲ್ಲಿ ನಿಮಗೆ ಮಂತ್ರಗಳ ಬಗ್ಗೆ ತುಂಬಾ ಅವಗಾಹನೆ ಕಡಿಮೆ ಮಾಡಿ ಹೇಳ್ತಿರ್ತಾರೆ. ಭಯ ನನಗೆ, ಯಾಕಂದ್ರೆ ನನ್ನ ಬಾಯಲ್ಲಿ ಹಲ್ಲುಗಳು ಕಡಿಮೆ. ಹೌದು, ಹುಟ್ಟಿನಿಂದಲೂ 30, ಅದರ ನಂತರವೂ ಮೊನ್ನೆನೂ ಒಂದು ದಣ ದನ ಅಂತ ಒಂದು ಗುದ್ದಿಸ್ಕೊಂಡು ಒಂದು ಹಾಕಿ ಏನೋ ಒಂದು ಸರ್ಜರಿ ಮಾಡಿಸಿ ತೆಗೆಸಿ ಆಗುತ್ತೆ. ಪಂಚಮ ಶನಿ ಇರೋ ಜಾತಕ. ಅವತ್ತೇ ನಮ್ಮ ಗುರುಗಳೇ, ಡೇಯ್ ಪಂಚಮದಲ್ಲಿ ಶನಿ ಇದೆ ನಿನಗೆ, 30ಲ್ಲಿ ಅಂತ ಬೈದಿದ್ರು. ಮಂತ್ರಗಳು ಬೇಕೇನೋ ಮಂತ್ರಗಳು ಅಂತ ನೆತ್ತಿ ಮೇಲೆ ಹೊಡೆದಿದ್ರು. ಸತ್ಯವೇ, ಅದು ಎಲ್ಲೋ ಕೂತು ಬಿಟ್ಟಿದೆ, ಅದು ಕೂತು ಬಿಟ್ಟಿದೆ. ಹೇಳ್ತೇನೆ, ಬಟ್ ನಾನಾ ಕುಳಿತುಕೊಂಡು ಓದುವಾಗ ಮಂತ್ರಗಳು ಅದ್ಭುತವಾಗಿ ಹೇಳ್ತೇನೆ. ನಿಮ್ಮ ಮುಂದ್ಗಡೆ ಹೇಳುವಾಗ ತಡಬಡಾಯಿಸ್ತೇನೆ ಮಕ್ಕಳು. ಯಾಕಂದ್ರೆ ಲಕ್ಷಾಂತರ ಮಂದಿ ನೋಡ್ತಿರೋ ಕಾರ್ಯಕ್ರಮ, ಎಲ್ಲೋ ತಪ್ಪಾಗಿ ಹಕಾರ ಮಕಾರ ತುಂಬಾ ಭಯ ಪಡ್ತೇನೆ. ಅದಕ್ಕೋಸ್ಕರವೇ ಹೇಳ್ತಿದ್ದೇನೆ ಲಕ್ಷ್ಮೀ ಸಹಸ್ರನಾಮ. ನೀವು ಕೂಡ ಅಷ್ಟೇ, ಗೊತ್ತಿಲ್ಲ ನಮಗ್ ಗೊತ್ತಿದೆ, ಹೇಳ್ಕೊಟ್ಬಿಟ್ಟಿದ್ದಾರೆ. ಆ ತಪ್ಪುಗಳನ್ನ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಹೌದು, ಕೇಳಿ ಅದನ್ನ ಶಾಸ್ತ್ರಬದ್ಧವಾಗಿ ಒಂದು 3 ವರ್ಷಕ್ಕೆ ಬೀಳುತ್ತಿದ್ದಾಗೆ ನಮ್ಮ ಬಾಯಿ ತೊದಲು ನೋಡಿ ಶುರುವಾದಾಗ, ಮಾತುಗಳು ಶುರುವಾದಾಗ ಆಗಿನಿಂದ ಏಕಾಗ್ರತೆಯಾಗಿ ಕಡಿಮೆ ಕಡಿಮೆ ಎಂದರು 8ನೇ ವಯಸ್ಸು ಇಲ್ಲ 12ನೇ ವಯಸ್ಸಿನವರೆಗೂ ಆ ಏಕತಾನತೆಯಿಂದ ಕಲಿಸ್ತಾರೆ. ಕೆಲವು ಕುಟುಂಬಗಳಲ್ಲಿ ಆ ಪದ್ಧತಿ ಉಂಟು. ಅದು ಹೀಗೇ ಬರಬೇಕು, ಹಿಂಗೇ ಇಳಿಬೇಕು, ಇದೇ ಥರವೇ ಹೋಗ್ಬೇಕು, ಅಕ್ಷರ ಇದೇ ಥರ ಇಳಿಬೇಕು ಅನ್ನತಕ್ಕಂಥದ್ದಿದೆ. ಹೌದು, ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಎಲ್ಲೋ ತಪ್ಪಿದೆ. ನಾನು ಮೊನ್ನೆ ಕೂಡ ಮಾತಾಡ್ತಾ ಒಬ್ಬರು ಗುರುಗಳ ಹತ್ರ, ಗುರುಗಳೇ ಇಲ್ಲಿ ನೋಡಿ ಇಲ್ಲಿದೆ ಅಮ್ಮ ರಾಮಚಂದ್ರ ಹೇಗೆ ಕೂತಿದೆ, ಅದಕ್ಕೋಸ್ಕರ ಹೇಳ್ತಿದ್ದಾನೆ.
ನಾವು ತಿಳಿದಿದ್ದೆಲ್ಲ ಸತ್ಯವಲ್ಲ, ಸರಿಯಲ್ಲ, ಇದನ್ನು ಬದಲಾಯಿಸ್ಕೊಳ್ಳಿ. ಅದಕ್ಕೋಸ್ಕರ ಇದನ್ನು ತಪ್ಪದೆ ಒಂದು 180 ದಿನ ಆ ಲಕ್ಷ್ಮಿ ಸಹಸ್ರನಾಮ ಕೇಳ್ತಾ ಮಾಡಿ. ಆ ಸಂದರ್ಭಗಳಲ್ಲಿ ದೈವಾನುಗ್ರಹ, ಹಸು ಸಿಕ್ತು, ಹಸುಗೊಂದೆರಡು ಬಾಳೆಹಣ್ಣು ತಿನ್ನಿಸಿ. ಆ ಒಂದು ಅಟ್ಲೀಸ್ಟ್ ಒಂದು ಪ್ರತಿ 6ನೇ ಶುಕ್ರವಾರ ಇಲ್ಲ ಪ್ರತಿ ಶುಕ್ರವಾರ ಆಗುತ್ತೆ ಅನ್ನುವುದಾದರೆ ಒಂದು 6 ಜನ ಸ್ತ್ರೀಯರಿಗೆ, ಮುತ್ತೈದೆಯರಿಗೆ, ಸ್ತ್ರೀ ಮಟ್ಟದ ವ್ಯಕ್ತಿಗಳಿಗೆ ಏನಾದರೂ ಒಂದು ಸಿಹಿಯೋ ಹಣ್ಣೋ ತಾಂಬೂಲವೋ ಕೊಡ್ತಾ ಬನ್ನಿ. ಖಂಡಿತ ನಿಮ್ಮ ಕೋರಿಕೆ ನೆರವೇರೇ ವೇರುತ್ತದೆ. ಲಕ್ಷ್ಮಿ ಅನುಗ್ರಹಿಸಿ ಬರುತ್ತಾಳೆ. ಯಾವ ಮನೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆಯಾಗುತ್ತದೋ ಬ್ರಾಹ್ಮಿ ಪ್ರಿಯಾಕೆ ಆ ಮಂತ್ರಶಕ್ತಿ ಒಲಿದು ಬಿಡುತ್ತದೆ, ಜ್ಞಾನಶಕ್ತಿ ಒಲಿಯುತ್ತದೆ, ದೈವಶಕ್ತಿ ಬಂದು ನಿಮ್ಮ ಪಕ್ಕ ನಿಲ್ಲುತ್ತದೆ. ಇದು ಶತಸಿದ್ಧ. ಒಳ್ಳೆಯದಾಗಲಿ.
Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.